ಏಕೆಂದರೆ ದೆಹಲಿಯಿಂದ ಬಂದ ಮೇಲೆ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಿ ಪಿ ಯೋಗೀಶ್ವರ್ ಅವರು ಕೂಡ ಈಗ ಹಾಲಿ ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ ಬಹುಶಃ ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತಾರು ಜುಲೈವರೆಗೂ ಕೂಡ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ ಜೊತೆಯಲ್ಲಿ ಕೇಂದ್ರದ ನಾಯಕರ ಬಳಿ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಲವಾರು ರಾಜ್ಯ ನಾಯಕರುಗಳು ಕೂಡ ದೆಹಲಿಯಲ್ಲಿ ಇದ್ದರು ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣವ್ರ ಜೊತೆ ಕೂತು ಹಲವಾರು ಗಂಟೆ ಚರ್ಚೆಯನ್ನು ಮಾಡಿ ಬಹುಶಃ ನೆನ್ನೆ ದಿನ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಜನತಾದಳ ಪಕ್ಷದ ಕಾರ್ಯಕರ್ತರುಗಳು ಕೂಡ ಅವರು ಹೇಳಿರ್ತಕ್ಕಂಥ ಮಾತಿಗೆ ನಾವು ಬೆಂಬಲವನ್ನು ಸೂಚಿಸಲಿಕ್ಕೆ ಇಷ್ಟಪಡ್ತೇವೆ ಯಾಕೆಂದರೆ ನಮ್ಮಲ್ಲಿ ಯಾರದೇ ತಾರತಮ್ಯ ಆಗಬಾರದು ನಾವು ಒಟ್ಟಾಗಿದ್ದೇವೆ ಒಗ್ಗಟ್ಟಾಗಿದ್ದೇವೆ ಒಟ್ಟಾರೆಯಾಗಿ ಅಲ್ಲಿ ಚನ್ನಪಟದಲ್ಲಿ ಕಾಂಗ್ರೆಸ್ನ ದೂರ ಇಡಲಿಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲುವಿಗೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸ್ತೇವೆ ನಾನು ಪಕ್ಷದ ಕಾರ್ಯಕರ್ತನಾಗ ದುಡಿಮೆ ಮಾಡ್ತೀನಿ ಮೂರು ವರ್ಷ ಇಲ್ಲ ಅದ್ರ ಬಗ್ಗೆ ಪ್ರಶ್ನೆ ಅಣ್ಣ ಯಾರು ಒಳ್ಳೆ ಕಾರ್ಯಕರ್ತರಿಗೆ ಇಷ್ಟವಂತ ಕಾರ್ಯಕರ್ತರ ಗುರ್ಸಿ ಪಕ್ಷ ಟಿಕೆಟ್ ಕೊಡುತ್ತೆ ಬನ್ನಿ ಬಹಳ ಜನ ಈಗ ಚೆಂದ ಚೆಂದ ಒಂದ್ ನಿಮಿಷ ಚೆನ್ಪಟ್ಟಣದಲ್ಲಿ ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ನಾಯಕತ್ವ ಬಹಳ ಜನ ಇದೆ ಸೆಕೆಂಡ್ ಲೈನ್ ಲೀಡರ್ಶಿಪ್ ಕಾರ್ಯಕರ್ತರುಗಳು ಸದೃಢವಾಗಿದೆ ಇದು ಇವತ್ತಿಂದ ಅಲ್ಲ ಸನ್ಮಾನ್ಯ ವರದೇಗೌಡರು ಎಂಬತ್ನಾಲ್ಕನೇ ಇಸ್ವಿನಲ್ಲಿ ದೇವೇಗೌಡ್ರ ಜೊತೆಯಲ್ಲಿ ಅವ್ರು ಗರಡಿಲಿ ಬೆಳೆದಂಥವ್ರು ಸನ್ಮಾನ್ಯ ವರದೇಗೌಡ್ರನ್ನ ಇವತ್ತು ನಾನು ನೆನ್ಸ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ ಯಾವಾಗ ಸನ್ಮಾನ್ಯ ವರದೇಗೌಡರು ಕಾಲದ ನಂತರ ಹತ್ತೊಂಬತ್ತು ವರ್ಷ ಚನ್ನಪಟ್ಟಣದಲ್ಲಿ ನಮದಾದಂಥ ಮತಗಳು ಹತ್ತತ್ರ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಈಗ ಸಿಮ್ಲಿಂ ನಾಗರಾಜ್ ಅಂತ ಒಬ್ಬರಿತ್ತು ಭಾಳ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಇರಲಿಲ್ಲ ಬಟ್ ನಿಷ್ಠೆ ಪ್ರಾಮಾಣಿಕತೆಯಲ್ಲಿ ನಂಬರ್ ಒನ್ ನಮ್ಮ ಪಕ್ಷಕ್ಕೆ ಅಂಥವ್ರಿಗೆ ಗುರ್ಸಿ ಪಕ್ಷ ಟಿಕೆಟ್ ಕೊಟ್ಟಾಗ ಐವತ್ತೆಂಟು ಸಾವಿರ ಮತಗಳು ಕ್ರೋಢೀಕರಿಸಿದ್ರು ಅಂದರೆ ಚನ್ನಪಟ್ಟಣದಲ್ಲಿ ಒಬ್ಬ ಕಾರ್ಯಕರ್ತರು ನಿಂತ ಸಂದರ್ಭದಲ್ಲೂ ಕೂಡ ಏನು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈಗ್ಲೂರು ಬ್ಯಾರೇಜ್ ಕಟ್ಟಿದ್ರು ಅವರ ಒಂದು ದುರದೃಷ್ಟಿ ಇಟ್ಕೊಂಡು ಇವತ್ತಿಗೂ ಕೂಡ ಆ ಭಾಗದಲ್ಲಿ ರೈತರು ಮರ್ತಿಲ್ಲ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಹಾಗಾಗಿ ಇವೆಲ್ಲವನ್ನ ನೋಡಿದಾಗ ಪಕ್ಷದ ಯಾರಾದರೂ ಇಷ್ಟಾವಂತ ಕಾರ್ಯಕರ್ತರಿಗೆ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೇಂದ್ರದ ನಾಯಕರುಗಳು ಸೂಚನೆ ಕೊಡ್ತಾರೆ ಯಾವ ರೀತಿ ಎನ್ ಡಿ ಎ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಫೈನಲ್ ಕಾಲ್ ತಗೊಳ್ತಾರೆ ನಾವೆಲ್ಲರೂ ಅವ್ರ ಜೊತೆ ನಿಂತು ಹೋರಾಟ ಮಾಡ್ತೀವಿ